ಅಮ್ಮ, ಈಗ ಅಮ್ಮ ಮಕ್ಕಳ ಒಂದು ಬಾಂಧವ್ಯನ ಸ್ಟೇಜ್ ಮೇಲೆ ತುಂಬ ಅದ್ಭುತವಾಗಿ ತೋರಿಸ್ತಾರೆ. ಸೊ ಇದಕ್ಕೆ ನೀವು ತುಂಬ ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಜಡ್ಜ್ ಸ್ಥಾನದಲ್ಲಿ ಕುತ್ಕೊಂಡಿದ್ದೀರಾ. ಎಷ್ಟು ಭಾರ ಹೊರೆ ಅಂತಲೇ ಹೇಳ್ಬೋದು.
ತುಂಬ ಕಷ್ಟ ನನಗೆ. ಮೊದಲನೇದಾಗಿ ನನ್ನನ್ನು ಒಂದು ಹೊಸ ಹೆಸರು ನಾಮಕರಣ ಮಾಡಿದ್ದ ಶೋ ಇವೆಲ್ಲ, ತಾರಮ್ಮ ಅಂತ ಕರೆದಿದ್ದು ಈ ಫಸ್ಟ್ ಶೋ. ಈ ಶೋ ಇಂದ ನಿಜವಾಗ್ಲೂ ಇಡೀ ರಾಜ್ಯದಲ್ಲಿ ಬೇರೆಯವರೆಲ್ಲ ನಂಗೆ ತಾರಾ ಅನುರಾಧ, ತಾರಾ ವೇಣು, ತಾರಾ ಅಂತ ಕರೆಯೋದೇ ಬಿಟ್ಬಿಟ್ಟಿದ್ದಾರೆ. ಎಲ್ಲರೂ ತಾರಮ್ಮ ತಾರಮ್ಮ ಅಂತಲೇ ಕರೀತಿದ್ದಾರೆ. ಅಂತ ದೊಡ್ಡ ಹೆಸರು ಕೊಟ್ಟಂಥ ಶೋ ಇದು. ಒಂದು ನಿಜವಾದ ಜವಾಬ್ದಾರಿಯುತವಾದ ಸ್ಥಾನ ಅದು. ಜಡ್ಜ್ ಮಾಡೋದಿಲ್ಲ ಇದೆಯಲ್ಲ, ಡೆಫಿನೆಟ್ಲಿ we can't judge. ಯಾಕಂದರೆ ಒಂದೊಂದು ಸತಿ ಒಂದೊಂದು ಥರ ಒಬ್ಬೊಬ್ರು ಇರ್ತಾರೆ, ಒಂದೊಂದು ಸತಿ ಒಬ್ಬೊಬ್ಬರು ಸ್ಕೋರ್ ಮಾಡ್ತಾರೆ. ಇವ್ರು ಹೀಗೆ ಇವ್ರು ಹೀಗೆ ಅಂತ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲಮ್ಮ, ಒಂಥರ ಕಷ್ಟ.
ಸೊ ಮ್ಯಾಮ್, ಇಷ್ಟೊತ್ತು ನಮ್ಮ vijayavani ಜೊತೆ ಮಾತನಾಡಿದ್ದಕ್ಕೆ, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೊಟ್ಟಿಗೆ ಕಳೆದಿದ್ದಕ್ಕೆ thank you so much ma'am.
Vijayavani ಪತ್ರಿಕೆ ಪ್ರಾರಂಭ ಆಗಿದ್ದ ದಿನದಿಂದನೂ ನಾನು ಅವ್ರ ಜೊತೆ ಇದ್ದೀನಿ, ಅವ್ರು ನನ್ನ ಜೊತೆ ಇದ್ದಾರೆ. Vijayavani ನಮ್ಮ ಮನೆಯ ಪತ್ರಿಕೆ ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನ ಪತ್ರಿಕೆ. ಆ ಪತ್ರಿಕೆಯವರು ಬಂದಿದ್ದು ನನ್ನ ತವರು ಮನೆಯಿಂದ ಬಂದಂಗಾಯಿತು ಕಂದ ನೀನು. ತುಂಬ ಖುಷಿ ಅನಿಸಿತ್ತು ಮಾತಾಡಿ. ತುಂಬ ತುಂಬ thanks. ಬಹಳ ಸಂತೋಷ ಅನ್ನಿಸ್ತು. ನಮ್ಮ ಶೋನು ಕೂಡ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಿ. Thank you so much.
Thank you ma'am, thank you so much.